ಮಕ್ಕಳು ಮಾಡ್ಲಿಕ್ಕೆ ಸಾಧ್ಯ ಇದೆ. ಮತ್ತು ಮೇಲಾಗಿ ಸರ್ಕಾರದ ಒಂದು ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗಾವಣೆಯನ್ನು ಕೂಡ ಇವತ್ತು ಅಲ್ಲಿ ಸ್ಥಾಯಿಕರಾಗಿದ್ದಾರೆ ಈಗ.
ಓಕೆ, ಹಾ, ಓಕೆ.
ಮತ್ತು ಇದಲ್ಲದೆ ವಿಜಯಪುರದ ಜಿಲ್ಲೆಯಲ್ಲಿ ಬರುವಂತ 110 ಕಾಲೇಜುಗಳ ಮೇಲ್ಪಟ್ಟು ಇವು ರಾಣಿ ಚೆನ್ನಮ್ಮ ಬೆಳಗಾವಿಗೆ ಹೊಂದಿಕೊಂಡಿದ್ದು, ಅದು ಕೇವಲ ಜಮಖಂಡಿನ 60 ಕಿಲೋಮೀಟರ್ ಆಗ್ತದ. ಮುಂದಿನ ದಿನಮಾನದಲ್ಲಿ ವಿಜಯಪುರ ಜಿಲ್ಲೆ ಎಲ್ಲ ಕಾಲೇಜುಗಳು ಸೇರಿದ್ದಾದ್ರೆ ಈ ಒಂದು ವಿಶ್ವವಿದ್ಯಾಲಯಕ್ಕೆ 200ಕ್ಕೂ ಮೇಲ್ಪಟ್ಟು ಕಾಲೇಜುಗಳು ಹೊಂದುವಂತಹದ್ದಾಗಿದೆ. ಆ ನಿಟ್ಟಿನಲ್ಲಿ ಈ ಒಂದು ಇಲ್ಲಿ ಕುಲಪತಿಗಳಾಗಲಿ ಕುಲ ಸಚಿವರು ಹಿಡ್ಕೊಂಡು ಎಲ್ಲರೂ ಕೂಡ ಸ್ಥಾಯಿಕಾಗಿದ್ದಾರೆ.
ಈಗ ಏನ್ ನಿಮ್ಗೆ ಏನಾಗ್ಬೇಕು ಶಾಸಕ, ನಿಮ್ಗೆ ಏನಾಗ್ಬೇಕು ಜಗದೀಶ್ ಅವರೇ? ಈಗ ಜಗದೀಶ್ ಅವರೇ, ಎಲ್ಲಿ ಕೇಳಿ, ಎಲ್ಲಿ ಕೇಳಿ, ಆಯ್ತು, ನಿಮ್ಗೆ ಅಲ್ಲಿ ಏನಾಗ್ಬೇಕು ಹೇಳಿ ಈಗ.
ಬಡ ಮಕ್ಕಳು, ಬಹಳಷ್ಟು ಬಡ ಮಕ್ಕಳು, ಬಹಳಷ್ಟು ಬಡ ಮಕ್ಕಳು ಕೇಳಿ ಇಲ್ಲ, ಇದು ಒಂದೇ ಎರಡು ನಿಮಿಷ, ಒಂದೇ ನಿಮಿಷ. ಇದಕ್ಕೆ ನೋಡ್ರಿ ನಾ ಹೇಳ್ತಾ ಆಗೋದಿಲ್ಲ. ಈಗ ಹೇಳಾಕಂದ್ರೆ ನಾ ಬಿಟ್ಕೊಂಡಿರ್ಬೇಕಾಗತ್ತೆ. ಅದು ಅಲ್ಲಿ ಬಹಳಷ್ಟು ಹೋರಾಟ ನಡೆದ, ಉಗ್ರ ಹೋರಾಟ ನಡೆದ. ಅಲ್ಲಿ 96% ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಕೂಡ ಮಾಡ್ತಾ ಇದ್ದಾರೆ, ಬಡ ಮಕ್ಕಳಿದ್ದಾರೆ. ಅದಕ್ಕೆ ಇವತ್ತು ನಮಗ ತಿಳಿದು ಬಂದಿದ್ದೆ ಅಂದ್ರೆ ಈ ವಿಶ್ವವಿದ್ಯಾಲಯಗಳನ್ನು ಮುಚ್ತಾರ ಸರ್ಕಾರ ಅಂತ ಗೊತ್ತಾಗಿದೆ.
ಆಗ ಹೇಳಿ ಹೋಗ, ಅಷ್ಟೇ ಬಂದ್ರೆ ಆಯ್ತಲ್ಲ, ಅದನ್ನು ಹೇಳಲಿಕ್ಕೆ ಬಿಟ್ಟು ಇದನ್ನೆಲ್ಲ ನೀವು ತಿಳ್ಕೊಂಡ್ರೆ ಮತ್ತೆ ಉತ್ತರ ಕೊಡಿ, ಮುಸ್ತೀರಾ?
ಅದಕ್ಕೆ ತಿಳಿದು ಬಂದಿದ್ದರಿಂದ ಇವತ್ತಲ್ಲಿ ಹೋರಾಟ ನಡೆದ. ಈಗಾಗಲೇ ನಾನು ಕೆಲವು ಸಂಬಂಧಿತ ಮಂತ್ರಿಗಳಲ್ಲಿ ಕೂಡ ನಾನು ಖಂಡಿತಾಗಿದೆ.
ಆಯ್ತು, ಮತ್ತೆ ಕೇಳ ಉತ್ತರ.
ಅದಕ್ಕೆ ಹೋರಾಟ ಅದಕ್ಕೆ ಮತ್ತು ಅದಕ್ಕೆ ಯಾಕೆ ಹೇಳಿದ್ರೆ ಇದು ಮುಂಚೂಣಿಯಲ್ಲಿದೆ. ಇದು ಬಾಗಲಕೋಟೆ ವಿಶ್ವವಿದ್ಯಾಲಯ ಮುಂಚೂಣಿಯಲ್ಲಿದೆ.
ಆಯ್ತು, ಅದನ್ನ ಉತ್ತರ ಕೊಡ್ಲಿ.
ಪ್ರಗತಿ ಬಹಳಷ್ಟು ಸಾಧಿಸಿದೆ. ವರ್ಷಕ್ಕೆ 8 ಕೋಟಿ ಮೇಲ್ಪಟ್ಟು ಅದು ಋಣ ಬಂದಿದೆ.
ಆಯ್ತು, ಅದ್ರಲ್ಲಿ ಜನ ಇದ್ದಾರೆ ಹೇಳಲಿಕ್ಕೆ. ಉತ್ತರ ಕೊಡಿ ಮಂತ್ರಿ ಅವರೇ,
ಅದಕ್ಕೆ ತನ್ನ ತನ್ನ ಸ್ವಂತ ಕಾಲಿನ ಮ್ಯಾಗ ನಡೀಲಿ ಅಂತ ಶಕ್ತಿ ಅದಕ್ಕಿದೆ.
ಮಂತ್ರಿ ಅವರೇ, ನೀವು ರಿಪ್ಲೈ ಕೊಡಿ ಅವರೇ, ಮತ್ತೆ ರಿಪ್ಲೈ ಕೇಳಿ.
ಸರ್ಕಾರದ ಅದಕ್ಕೇನು ಅವಶ್ಯಕತೆ ಇಲ್ಲ. ಅದಕ್ಕೆ ಇದನ್ನು ಮುಂದುವರ್ಸಿಕೊಂಡು ಹೋಗುದು ಬಹಳ ಅವಶ್ಯಕತೆ ಇದೆ.
ಮಾನ್ಯ ಅಷ್ಟೇ, ಅದನ್ನು ಮುಚ್ಚಬಾರ್ದಂತ ನಿಮ್ಮ ಬೇಡಿಕೆ ಅಲ್ವಾ?
ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ, ಆಮೇಲೆ ಸತ್ಯಾಗ್ರಹ ಮಾಡ್ತೀವಿ.
ಅಷ್ಟೇ, ಅದನ್ನು ನೀವು ಹೇಳುವಾಗ ಇದು ಮುಚ್ಚಬೇಕಂತ ಭಾವನೆ ಬರ್ತಾ ಉಂಟು ಇಲ್ಲಿ.
ಮತ್ತೆ ಅಲ್ಲಿ ಅದಕ್ಕೆ ಇದನ್ನು ಮುಚ್ಚಬಾರದನ್ನು ಒಂದು ಕೂಡ ನಾವು ಮುಂಜಾಗ್ರತೆ ಹೇಳ್ತೀವಿ.
ಇಷ್ಟು ಬರುವಾಗ ಸಮಸ್ಯೆ ಇದೆ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಶಾಸಕರು ಕೇಳಿರ್ತಕ್ಕಂಥದ್ದು, ಇತ್ತೀಚೆಗೆ ಈಗ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯಗಳ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ರಾಜ್ಯ ಸಂಪುಟದಲ್ಲಿ ಉಪಸಮಿತಿಯನ್ನ ರಚನೆ ಮಾಡಿ ಈಗಾಗಲೇ ಒಂದು ಸಭೆಯನ್ನ ನಡೆಸಿದ್ದೇವೆ. ಈಗಾಗಲೇ ಎಲ್ಲ ಹಾಲಿ ಇರ್ತಕ್ಕಂಥ ಹಳೆ ವಿಶ್ವವಿದ್ಯಾಲಯಗಳು ಮತ್ತು ಹೊಸದಾಗಿ ಸ್ಥಾಪನೆ ಆಗಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು ನಾನಾ ರೀತಿಯಾದಂಥ ಸಮಸ್ಯೆಗಳಿದ್ದಾವೆ. ಮೂಲಭೂತವಾಗಿ ಹಳೆ ವಿಶ್ವವಿದ್ಯಾಲಯಗಳಲ್ಲಿ ಪಿಂಚಣಿ ಕೊಡ್ತಕ್ಕಂಥ ಪರಿಸ್ಥಿತಿ ಕೂಡ ಇವತ್ತು ಬಹಳ ಕಷ್ಟಕರವಾಗಿದೆ. ಇವೆಲ್ಲ ವಿಚಾರಗಳ ಬಗ್ಗೆ ಸಮಗ್ರವಾಗಿ ಅಧ್ಯಯನ ಮಾಡಬೇಕು. ಮತ್ತು ಹಿಂದಿನ ಸರ್ಕಾರ ಏನು ಹೊಸ 7 ವಿಶ್ವವಿದ್ಯಾಲಯಗಳನ್ನ 2 ಕೋಟಿ ಅನುದಾನ ಕೊಟ್ಟು ಸ್ಥಾಪನೆ ಮಾಡಬೇಕು ಅಂತೇಳಿ ಸ್ಥಾಪನೆ ಮಾಡಿರ್ತಕ್ಕಂಥದ್ರಲ್ಲಿ ಏನೇನು ಪರಿಸ್ಥಿತಿಗಳಿದ್ದಾವೆ, ವಾಹನ ಖರೀದಿ ಮಾಡೋಂಗಿಲ್ಲ, ಜಮೀನ್ ಖರೀದಿ ಮಾಡೋಂಗಿಲ್ಲ, ಹೆಚ್ಚು ಬೋಧಕರನ್ನ ತೆಗೆದುಕೊಳ್ಳೋಂಗಿಲ್ಲ, ಯಾರು ಬೇರೆ ಮೂಲ ವಿಶ್ವವಿದ್ಯಾಲಯದಿಂದ ಅಲ್ಲಿಗೆ ವರ್ಗಾವಣೆ ಆಗ್ತಾರೆ ಅಥವಾ ಸೃಜನೆ ಆಗ್ತಾರೆ ಅದನ್ನ ಮಾತ್ರ ಉಪಯೋಗಿಸ್ಕೊಂಡು ಮಾಡ್ಬೇಕು. ಡಿಜಿಟಲ್ ಲರ್ನಿಂಗ್ ಅಂತ ಹೇಳಿ ವಿನೂತನವಾದಂತ ಹೊಸ ಶೈಲಿಯ ವಿಶ್ವವಿದ್ಯಾಲಯಗಳು ಅಂತ ಹೇಳಿ ಇವತ್ತು ಅವರು ಸ್ಥಾಪನೆ ಮಾಡಿರ್ತಕ್ಕಂಥದ್ರಲ್ಲಿ ಅಲ್ಲಿರ್ತಕ್ಕಂಥ ಕುಲಪತಿಗಳು ಬಂದು ನಮಗೆ ವಾಹನ ಖರೀದಿ ಮಾಡ್ಬೇಕು, ಮತ್ತೊಂದ್ ಬೇಕು, ಮಗದೊಂದ್ ಬೇಕು ಅಂತೆಲ್ಲ ಈ ರೀತಿ ಸಮಸ್ಯೆಗಳಿದಾವೆ. ಇದನ್ನ ಮುಖ್ಯಮಂತ್ರಿಗಳು ಮನಗಂಡು ಈಗ ಇದಕ್ಕೆ ಒಂದು ಯಾವ್ದಾದ್ರು ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತೇಳಿ ಉಪಸಮಿತಿ ಮಾಡಿದ್ದಾರೆ. ಉಪಸಮಿತಿಯಲ್ಲಿ ಎಲ್ಲಾ ವಿಚಾರಗಳು ಚರ್ಚೆ ಆಗಿದೆ. ಇನ್ನು ಅಂತಿಮ ವರದಿಯನ್ನ ಸಂಪುಟದ ಮುಂದೆ ತಂದಿಲ್ಲ. ಸಂಪುಟದಲ್ಲಿ ನಿರ್ದಿಷ್ಟವಾಗಿ ಏನು ಕ್ರಮ ಆಗ್ಬೇಕು ಅಂತಕ್ಕಂಥದ್ದು ಇನ್ನ ಸ್ಪಷ್ಟವಾಗಿಲ್ಲ. ಕೇವಲ ಮಾಧ್ಯಮಗಳಲ್ಲಿ ಬಂದಿರತಕ್ಕಂತ ಒಂದು ವರದಿಗಳ ಅನ್ವಯ ಕೆಲವು ಕಡೆ ಹೋರಾಟಗಳು ಮತ್ತೊಂದು ಮಗದೊಂದು ಮಾಡ್ತಾ ಇದ್ದಾರೆ.
ಆಯ್ತು, ನೀವು ಅವರ ಪ್ರಶ್ನೆ ಉದ್ದ, ನಿಮ್ಮ ಉತ್ತರ ಅದಕ್ಕಿಂತ ಉದ್ದ ಈಗ.
ನಾನು ವಿಷಯ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ. ಅಲ್ಲ, ಈಗ ಯಾಕಂದ್ರೆ ಸದಸ್ಯರು ಪಾಪ ಅವರು ಬಹಳಷ್ಟು ಉದ್ದ ಹೇಳೋದು, ನಾನು ಸ್ವಲ್ಪ ಆದ್ರೂ ಹೇಳ್ಬೇಕಾಗತ್ತೆ.
ವಿಷಯ ನೀವು ಅದ ಮುಚ್ಚುತ್ತೇವಿಲ್ವಾ ಈಗ?
ಅದರಿಂದ ಈಗ ಇಲ್ಲ, ನಾವು ಹೇಳ್ತೀವಿ, ಇನ್ನ ಸರ್ಕಾರ ಯಾವುದೇ ಸ್ಪಷ್ಟವಾದಂತ ತೀರ್ಮಾನ ಆಗಿಲ್ಲ.
ಓಕೆ,
ಅದರಿಂದ ಸದಸ್ಯರು ಈಗ ಸದ್ಯಕ್ಕೆ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅಗತ್ಯ ಇಲ್ಲ. ಓಕೆ,
ಮಾನ್ಯ
ಆಲ್ರೆಡಿ ಲ್ಯಾಂಡ್ ಕೊಟ್ಟಾರ ಸರ್, ಸರ್ಕಾರದ ಲ್ಯಾಂಡ್.
ಸಭಾಧ್ಯಕ್ಷರೇ, ಈಗ ಸನ್ಮಾನ್ಯ ಸಚಿವರೇ, ಅವ್ರ ಇಂಟರ್ವ್ಯೂ ಅವ್ರಿಗೇನೋ ಏನು ಮರುಗಿರು ಬಂದ್ಬಿಟ್ಟಿದ್ಯೇನೋ, ಅವ್ರ ಇಂಟರ್ವ್ಯೂನಲ್ಲೇ ಬಹಳ ಸ್ಪಷ್ಟವಾಗಿ ನಾವು ಯೂನಿವರ್ಸಿಟಿಗಳನ್ನ ಮುಚ್ಚುತ್ತೀವಿ ಅಂತಾನೆ ಬಹಳ ಸ್ಪಷ್ಟವಾಗಿ ಇಂಟರ್ವ್ಯೂನಲ್ಲಿ ತಿಳಿಸಿದ್ದಾರೆ.
ಶ್ರೀನಿವಾಸ್ DH. ಓಕೆ,
ಇವತ್ತು ನಾವು ಕೇಳ್ತಿರೋದು, ಇವರು ಅಧಿಕಾರಕ್ಕೆ ಬಂದಂತ ಸಮಯದಿಂದಲೂ ಈ ಯೂನಿವರ್ಸಿಟಿಗಳಿಗೂ 9 ಅಥವಾ 10 ಯೂನಿವರ್ಸಿಟಿಗಳಿಗೆ ನಮ್ಮ ಕಾಲದಲ್ಲಿ ಸರ್ಕಾರದ 13 ಯೂನಿವರ್ಸಿಟಿಗಳು ಮಾಡಿದ್ದೀವಿ.
ಓಕೆ
13ರಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದನೂ ಒಂದು ರೂಪಾಯಿ ಹಣ ಹೊಸ ವಿಶ್ವವಿದ್ಯಾನಿಲಯಕ್ಕೆ ಏನಾದ್ರು ಕೊಟ್ಟಿದಾರ? ಆ ವಿಶ್ವವಿದ್ಯಾನಿಲಯಗಳು ತಮ್ಮ ಸ್ವಂತ ಶಕ್ತಿಯಿಂದ ಇವತ್ತು ನಿರ್ವಹಣೆಯನ್ನು ಮಾಡಿಕೊಂಡು ಕಾಲ ಕಾಲಕ್ಕೂ ರಿಸಲ್ಟ್ ಅನ್ನು ಕೊಟ್ಟು ಸಂಯೋಜನೆಯನ್ನು ಕೊಟ್ಟು ಉತ್ತಮವಾಗಿ ನಿರ್ವಹಣೆಯನ್ನು ಮಾಡ್ತಿದ್ದಾರೆ. ಇವರಿಂದ ಹಣ ಏನ್ ಕೇಳಿಲ್ಲ, ಇವ್ರು ಹಣ ಇಲ್ಲ, ಇವ್ರೇನ್ ಹಣ ಕೊಡುತ್ತಾ ಇಲ್ಲ ಅಂತ ಹಣ ಕೊಟ್ಟಿದ್ದಾರೆ.
ಓಕೆ, ಈಗ ಏನಾಗ್ಬೇಕು, ಏನ್ ಮಾಡ್ಬೇಕು ಹೇಳಿ ಈಗ?
ಇವತ್ ನೋಡ್ರೆ ಇವರು ಅಸಂಬದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಿರೋದು ಆ ಯೂನಿವರ್ಸಿಟಿಗಳು ಆ ಜಿಲ್ಲೆಗೆ ಅವಶ್ಯಕತೆ ಇದೆ, ಅದನ್ನ ನಮ್ಮ ಸನ್ಮಾನ್ಯ ಸದಸ್ಯರು ಹೇಳ್ತಿರೋದು.
ಓಕೆ,
ಹಾಗಾಗಿ ಅಲ್ಲಿರುವಂತ GR 10% ಇದೆ, 15% ಇದೆ. ಹಾಗಾಗಿ ಅದರ ಅವಶ್ಯಕತೆ ಇದೆ, ಬಹಳ ಉತ್ತಮವಾಗಿ ನಿರ್ವಹಣೆ ಆಗ್ತಿದೆ. ಇವರಂತೂ ನಿರ್ವಹಣೆ ಮಾಡ್ಲಿಕ್ಕೆ ವಿಫಲರಾಗಿದ್ದಾರೆ. ಈಗ ಹಳೆ ಯೂನಿವರ್ಸಿಟಿಗಳು ಅದನ್ನ ರಿವ್ಯೂ ಮಾಡೋದಾದ್ರೆ ರಿವ್ಯೂ ಕಮಿಷನ್ ಯಾರು ಮಾಡ್ಬೇಕು ಗೊತ್ತಾ? ಯಾರು ಮಾಡ್ಬೇಕು ಗೊತ್ತಾ? ಗವರ್ನರ್ ಮಾಡ್ಬೇಕಾಗಿರೋದು, ನೀವಲ್ಲ. ಹಳೆ ಯೂನಿವರ್ಸಿಟಿಗಳನ್ನ ಪರ್ಫಾರ್ಮೆನ್ಸ್ ರಿವ್ಯೂ ಮಾಡ್ಬೇಕಾಗಿದ್ರೆ ಚೆಕ್ ಮಾಡ್ಬೇಕಾಗಿರೋದು.
ಅದು ಆಯ್ತು, ಅದು ಆಯ್ತು. ಈಗ ಅವ್ರು ನೋಡ್ತಾರೆ, ಅವ್ರ ಮಂತ್ರಿ ನೋಡ್ತಾರೆ ಅದಕ್ಕೆ.
ಅದನ್ನ ಆಕ್ಟ್
ಅದೇ ನೀವು ಅದು
ಇವತ್ತಿನ
ಅನ್ನು ಓದ್ಲಿಕ್ಕೆ ಹೇಳ್ತೀನಿ.
ಮಂತ್ರಿಗೆ ಗೊತ್ತಿದೆ, ಏನೇನ್ ಮಾಡ್ಬೇಕಂತ
ಪರಿಸ್ಥಿತಿಗೆ ಕಾರಣ ಇವರೇ. ಈ
ಆಕ್ಟ್ ಅನ್ನ
ಗೊತ್ತಿದೆ, ಸರ್ಕಾರಕ್ಕೆ
ರಾಜ್ಯದಲ್ಲಿ ಖಾಸಗಿ
ಹೌದು
ಗೊತ್ತಿದೆ ಅಲ್ಲ.
ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಿ ಸರ್ಕಾರದ ವಿಶ್ವವಿದ್ಯಾಲಯಗಳ ಸಂಪನ್ಮೂಲಗಳನ್ನ ಹಾಳು ಮಾಡಿರ್ತಕ್ಕಂಥದ್ದು ನೀವು ನಿಮ್ಮ ಹಣದ ಬ್ಯಾಂಕ್ ಮಾಡಿರ್ತಕ್ಕಂಥದ್ದು.
ಹೌದು, ಅದ್ರ ಬಗ್ಗೆ ಹೆಮ್ಮೆ ಇದೆ. ಹೌದು, ಅದ್ರ ಬಗ್ಗೆ ಹೆಮ್ಮೆ ಇದೆ. ನಿಮಗೆ ಒಂದು ವಿಶ್ವವಿದ್ಯಾಲಯದ ಅವಶ್ಯಕತೆಯನ್ನ ಈ
ಕೇವಲ ಇವತ್ತು ಒಂದೊಂದು ಜಿಲ್ಲೆಗೆ ವಿಶ್ವವಿದ್ಯಾಲಯ ಯಾವ
ಆಯ್ತು, ಕೂತ್ಕೊಳ್ಳಿ
ಸರ್ಕಾರಕ್ಕೆ,
ಆಧಾರದ ಮೇಲೆ ನೀವು ಮಾಡಿದ್ರೆ?
ಈಗ ನೀವು.
ಶಿಕ್ಷಣ ನಮ್ಮ ಹಕ್ಕು ಅಂತ ಗೊತ್ತಿಲ್ಲ.
ಇವತ್ತು
ಆಯ್ತು, ಈಗ ಮತ್ತೆ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷ, ನಾವು
ವಿಶ್ವವಿದ್ಯಾಲಯಕ್ಕೆ 100 ಕೋಟಿ ಕೊಟ್ರಿ ನೀವು
ಶಿಕ್ಷಣ ವಿರೋಧಿಗಳಾಗಿದ್ದೀರಾ, ಶಿಕ್ಷಣ ವಿರೋಧಿಗಳಾಗಿದ್ದೀರಾ.
ಓಕೆ,
ಮಾತಾಡಿ, ಚರ್ಚೆಗೆ ಅವಕಾಶ
ಹೇಮಂತ್ ಕುಮಾರ್
ಆಯ್ತು, ಈಗ
ಮಾಡಿಕೊಡಿ,
ಅಂತಕ್ಕಂಥ ವಿಶ್ವವಿದ್ಯಾಲಯ
ಕೂತ್ಕೊಳ್ಳಿ, ಕ್ವಶನ್ ಮುಗಿಲಿ,
ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಕುಲಪತಿಗಳ ಏನು 20
ಕ್ವಶನ್ ಮುಗಿಲಿ, ನೀವು
ಸನ್ಮಾನ್ಯ
ಕೋಟಿ ಕೊಡಬೇಕು ಅಂತಕ್ಕಂಥದ್ದನ್ನ
ಮತ್ತೆ ಮಾತಾಡಿ,
ಸನ್ಮಾನ್ಯ
ಕೇವಲ 2
ಕ್ವಶನ್ ಮುಗಿಲಿ.
ಹೌದು, ನೀವು ಕೋಟಿನೆಲ್ಲ ಕೊಟ್ಟಿದ್ದೀನಪ್ಪ?
ಕೋಟಿ ಕೊಡಬೇಕು ಅಂತ ಹೇಳಿ ಯಾವ ಮಾಡ್ತೀರಿ ನೀವು?
ನೀವು ಕೋಟಿನಾರ ಕೊಟ್ಟಿದ್ದೀರಾ?
2 ಕೋಟಿಯಲ್ಲಿ ವಿಶ್ವವಿದ್ಯಾಲಯ ಯಾವ ರೀತಿ ನಡೀಲಿಕ್ಕೆ ಸಾಧ್ಯ ಇದೆ ಹೇಳಿ?
2 ಕೋಟಿನಾರ ಕೊಟ್ರ? 1 ರೂಪಾಯಿ ಕೊಟ್ರ?
ನೀವು ನಾವು ಕೊಟ್ಟಿರ್ತಕ್ಕಂಥ
ಶ್ರೀನಿವಾಸ್
1 ರೂಪಾಯಿ ಕೊಟ್ಟಿದ್ದೀರಾ?
ಮಾಹಿತಿ ಇದೆ. ನೀವೇನ್ ಕೊಟ್ರಿ ಹೇಳಿ?
1 ರೂಪಾಯಿ ಕೊಟ್ಟಿಲ್ಲ.
ನೀವೇನ್ ಕೊಟ್ರಿ ಹೇಳಿ?
ಆಯ್ತು, ಈಗ ಕೂತ್ಕೊಳ್ಳಿ ಈಗ ನೀವು.
ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ಉನ್ನತ ಶಿಕ್ಷಣಕ್ಕೆ ಉನ್ನತ
ನೀವೇನ್ ಕೊಟ್ರಿ ಹೇಳಿ ಫಸ್ಟ್? ನೀವು ಸ್ಥಾಪನೆ ಮಾಡಿದಾಗ ನೀವ್ ಎಷ್ಟು ದುಡ್ಡು ಕೊಟ್ರಿ ಹೇಳಿ ಫಸ್ಟ್?
ನಾವು ಕೊಡಕ್ಕೆ 2 ಕೋಟಿ.
ನೀವ್ 2 ಕೋಟಿ ಎಲ್ಲಿ ಕೊಟ್ರ ನೀವು?
ನಾವು ಶುರು ಆಗಿರೋದು 23 ಶುರು ಆಗಿರೋದು.
ನೀವ್ ಎಲ್ಲಿ ಕೊಟ್ರಿ? 2022ರಲ್ಲಿ ಎಲ್ಲಿ ಕೊಟ್ರಿ ನೀವು 2 ಕೋಟಿ?
ಆಯ್ತು, ಕೂತ್ಕೊಳ್ಳಿ ಒಮ್ಮೆ.
ಈಗ
ಈ ರೀತಿ ಕೇವಲ ಏನ್
ಆಯ್ತು,
23ರಲ್ಲಿ ಇವರಿಗೆ
ಅಸಂಬದ್ಧವಾಗಿ ಮಾತಾಡ್ತಕ್ಕಂಥದ್ದೆಲ್ಲ
ನೀವ್ ಏನ್ ಮಾತಾಡ್ತೀರಿ, ಏನ್ ಬಿಡ್ತೀರಿ?
ಇವರು ಅಂತ ಇಟ್ಕೊಂಡು ಮಾತಾಡ್ತಾರೆ.
ಆಯ್ತು, ಮುಗೀತಲ್ಲ, ಸರ್ಕಾರ ತೀರ್ಮಾನ
ನೀವು ಏನ್ ಬೇಕಾದ್ರೂ ಮಾತಾಡ್ಬೋದು, ಸಾಧ್ಯ ಇಲ್ಲ.
ಅಲ್ಲ, ಇವರು ಅಂತ ಇಟ್ಕೊಂಡು ಮಾತಾಡಿ.
ಆಯ್ತು.
ಇವರು ಪ್ರಾರಂಭದಲ್ಲಿ ಸಚಿವರಾಗಿ ಬಂದ ದಿನನೇ ಯೂನಿವರ್ಸಿಟಿ ಮುಚ್ಚುತ್ತೀನಿ ಅಂತ,
ಒಂದು ಶಿಕ್ಷಣದ ಗುಣಮಟ್ಟವನ್ನು ಹಾಳು ಮಾಡ್ತಕ್ಕಂಥದ್ದು ನಿಮ್ಮ ಅವಧಿಯಲ್ಲಿ ಖಾಸಗಿ ವಿಶ್ವವಿದ್ಯಾಲಯ ಕೊಟ್ಟಿದ್ದೀರಾ.
ಆಯ್ತು, ನೀವು ಬಂದ್ಬೇಡಿ ಈಗ. ನೀವು ಯಾಕೆ ಈ ರೀತಿ ಮಾತಾಡ್ತೀರಿ ಸುಮ್ಮನೆ?
ಯೂನಿವರ್ಸಿಟಿ ಮುಚ್ಚುತ್ತೀನಿ ಅಂತ ಹೇಳ್ತಾ ಏನ್ ಅನ್ಕೊಂಡಾರೆ? ಇವ್ರ ಮನೆ ಆಸ್ತಿನ ಇದು,
ಆಯ್ತು, ಕೂತ್ಕೊಳ್ಳಿ ಈಗ.
ಇವ್ರ ಮನೆ ಆಸ್ತಿನ ಇದು, ನಿಮ್ ಮನೆ ಆಸ್ತಿನ
ಏನ್ ಮಾತಾಡ್ತಾ ಇರೋಂಥದ್ದು?
ಆಯ್ತು, ಕೂತ್ಕೊಳ್ಳಿ ಇವ್ರೆ.
ಕೇವಲ ಒಂದೊಂದು ಕಾಲೇಜ್ಗೆ ಒಂದೊಂದು ವಿಶ್ವವಿದ್ಯಾಲಯ ಮಾಡ್ತೀರಾ ನೀವು?
ಯೂನಿವರ್ಸಿಟಿ ಮುಚ್ಚುತ್ತೀನಿ. ನೀವು ಅಧಿಕಾರ ವಹಿಸ್ಕೊಂಡ
ಈಗ
ಒಂದೊಂದು ಕಾಲೇಜ್ಗೆ ಒಂದೊಂದು ವಿಶ್ವವಿದ್ಯಾಲಯ
ದಿನನೇ,
ಕೂತ್ಕೊಳ್ಳಿ.
ಮಾಡ್ತೀರಾ ನೀವು?
ಅಧಿಕಾರ ವಹಿಸ್ಕೊಂಡಿದ್ದ ದಿನನೇ, ಅಧಿಕಾರ ವಹಿಸ್ಕೊಂಡಿದ್ದೇನೆ.
ಒಂದು ವಿಶ್ವವಿದ್ಯಾಲಯ ನಡಿಬೇಕಂದ್ರೆ ಏನೇನ್ ಬೇಕು ಅಂತಕ್ಕಂಥದ್ದು
ಇದು
ಓಕೆ,
ಕೇವಲ ಕುಲಪತಿಗಳು, ಕುಲಸಚಿವರು ನೇಮಕ ಆಗ್ತೀರಾ ಇದಕ್ಕೆ?
ನಿಮ್ಮ, ನೀವು ಕೋಪಕ್ಕೊಳಗೆ ಆಗ್ಬೇಕಾಗಿಲ್ಲ, ಕೋಪ ಆಗ್ಬೇಕಾಗಿಲ್ಲ.
ಏನ್ ಮಾತಾಡ್ತಾ ಇರೋದು ನೀವು?
ಇಲ್ಲಿ ನಿಮ್ ಭವಿಷ್ಯದ ಪ್ರಶ್ನೆ ಅಲ್ಲ, ನಿಮ್ ಭವಿಷ್ಯದ ಪ್ರಶ್ನೆ ಅಲ್ಲ, ಆ ವಿದ್ಯಾರ್ಥಿಗಳು, ಆ ಜಿಲ್ಲೆ ಭವಿಷ್ಯ, ನಿಮ್ಮ ಪ್ರತಿಷ್ಠೆ ಇದು.
ನೀವು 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 ಕೇವಲ ನಿಮ್ಮ ಮೂಗಿನ ಮಾತಾಡ್ತಾ ಇದ್ದೀರಾ ನೀವು.
ಆಯ್ತು,
ನಿಮ್ಮ ಮೂಗಿನ
ನಿಮ್ಮ ಪ್ರತಿಷ್ಠೆ ತಗೊಂಬಿಡಿ
ಈಗ ಏನ್
ಮಾತಾಡ್ತಾ ಇದ್ದೀರಾ ನೀವು.
ಇಲ್ಲಿ. ಒಂದ್ ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡಿ,
ಅಶ್ವಥ್ ಕೂತ್ಕೊಳ್ಳಿ.
ನಿಮ್ಮ ಬೇಜವಾಬ್ದಾರಿ
ಮಾತಾಡ್ಬೇಕು.
ಜವಾಬ್ದಾರಿಯಿಂದ ಕೆಲಸ ಮಾಡಿ.
ಇವತ್ತು ಈ
ಅಶ್ವಥ್ ಅವರೇ
ಸುಮ್ನೆ ಮನೆ ಬಂದಂತೆ ಮಾಡಕ್ಕಲ್ಲ.
ಸಮಸ್ಯೆಗೆ ಕಾರಣ. ನಿಮ್ಮ ಬೇಜವಾಬ್ದಾರಿ ಇವತ್ತು ಈ ಸಮಸ್ಯೆಗೆ ಕಾರಣ.
ಇದೇನ್ ನಿಮ್ಮ ಮನೆ ಆಸ್ತಿ ಅನ್ಕೊಂಡಿದ್ದೀರಾ?
ನಿಮ್ಮ ನಿಮ್ಮ ನೀವು
ಕೂತ್ಕೊಳ್ಳಿ ಅವರೇ.
ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ.
ದೂರದೃಷ್ಟಿಯಿಂದ ಮಾಡಿರ್ತಕ್ಕಂಥ ಕೆಲಸ ಇದು.
ಆಯ್ತು, ಮಂತ್ರಿ ಅವರೇ ಕೂತ್ಕೊಳ್ಳಿ.
ಇದೇನೋ ಅವ್ರ ವೈಯಕ್ತಿಕ
ನಿಮ್ಮ ಬೇಜವಾಬ್ದಾರಿ
ಆಯ್ತು, ಉತ್ತರ ಕೊಡ್ಲಿ, ಉತ್ತರ ಕೊಟ್ಟಿದ್ದಾರೆ.
ವಿಚಾರನ? ಆ ಉತ್ತರ ಸುಳ್ಳು ಉತ್ತರ ಕೊಡ್ತಿದ್ದಾರೆ, ತಪ್ಪು ಉತ್ತರ ಕೊಡ್ತಿದ್ದಾರೆ.
ಉತ್ತರ ಕೊಟ್ಟು ಮುಗೀತು ಈಗ. ಶ್ರೀನಿವಾಸ್ ಶ್ರೀನಿವಾಸ್ ಚರ್ಚ್ಗೆ ಮಧು ಬಂಗಾರಪ್ಪನವರು.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 44 ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರ ವಿಷಯಗಳನ್ನು
ಮಾನ್ಯ ಅಧ್ಯಕ್ಷರೇ, ಆ ವಿಶ್ವವಿದ್ಯಾಲಯ
2 ಕೋಟಿ ಬಿಡುಗಡೆ ಮಾಡಿದ್ದೀರಾ?
ತಿಳಿಸಿರ.
2 ಕೋಟಿ ಬಿಡುಗಡೆ ಮಾಡಿದ್ರ
2 ಕೋಟಿ
ಮಾನ್ಯ ಅಧ್ಯಕ್ಷರೇ,
ನೀವು? ಸಂಬಳ ಕೊಟ್ಟಿದ್ರ ನೀವು? ಸಂಬಳ ಕೊಟ್ಟಿದ್ರ ನೀವು?
ಶ್ರೀನಿವಾಸ್, ಆಯ್ತು, ಸುಧಾಕರ್ ಕೂತ್ಕೊಳ್ಳಿ.
ಸಂಬಳ ಕೊಡಕ್ಕೆ ಇರ್ಲಿಲ್ಲ ಇವತ್ತಿಗೆ. 2 ಕೋಟಿ ನೀವು ಬರೀ ಬಜೆಟ್ ಹೇಳಿಕೆ ಕೊಟ್ಟಿಲ್ಲ.
ಸುಧಾಕರ್ ಅವ್ರು ಕೂತ್ಕೊಳ್ಳಿ.
ಏನಿದು ಏನಿದು
ಆಯ್ತು, ಯಾಕೆ ಮಾತಾಡ್ತೀರಿ? ಯಾಕೆ ಮಾತಾಡ್ತೀರಿ?
ಪ್ರಶ್ನೆ ಕೇಳಕ್ ಬಂದಿದ್ದಾರ ಅಥವಾ ಇಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಬಂದಿದ್ದಾರ?
ಏನ್ ಸುಮ್ಮನೆ ಮಾತಾಡ ಆಗ್ತದ? ಕೂತ್ಕೊಳ್ಳಿ ಈಗ. ಆಯ್ತು, ಮಾತಾಡಿ, ಕೂತ್ಕೊಳ್ಳಿ.
ಚರ್ಚೆ ಮಾಡೋಣ.
ಅಶ್ವಥ್ ಅವರೇ,
ನೀವೇನ್ ಜಗಳ ಆಡೋದಕ್ಕೆ ಬಂದಿದ್ದಾರ?
ನಿಮ್ಮ ಸಂಸದ
ಯಾರು
ಅಶ್ವಥ್ ಅವರೇ
ಆಗಿರ್ತಕ್ಕ
ಉತ್ತರ
ಕೂತ್ಕೊಳ್ಳಿ.
ಪ್ರತಾಪ್ ಸಿಂಹ ಅವ್ರು ಏನ್ ಹೇಳಿದ್ರು?
ಹೇಳ್ತೀವಿ, ಚರ್ಚೆ ಮಾಡ್ರಿ, ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಮಾಡ್ರಿ.
ಪ್ರತಾಪ್ ಸಿಂಹ ಅವ್ರ ಹೇಳಿಕೆ ಏನಾಯ್ತು?
ಪ್ರತಾಪ್
ಪ್ರತಾಪ್ ಸಿಂಹ
ಅಶ್ವಥ್ ಅವ್ರು ಕೂತ್ಕೊಳ್ಳಿ ನೀವೀಗ.
ಚರ್ಚೆ ಮಾಡೋಣ,
ನಿಮ್ಮ ಉದ್ದೇಶ ಏನು ಅಂತ ಗೊತ್ತಾಗತ್ತೆ ಅಲ್ಲಿ. ಯಾಕೆ ಈ ರಾಜ್ಯದಲ್ಲಿ
ಎಲ್ಲವನ್ನು ಚರ್ಚೆ ಮಾಡೋಣ,
ಆಯ್ತು,
ಹಾಳು ಮಾಡ್ತಾ ಇದ್ದೀರಾ ನೀವು ಅಂತಕ್ಕಂಥದ್ದು ಉತ್ತಮ
ಎಲ್ಲ ಚರ್ಚೆ ಮಾಡೋಣ.
ಅಶ್ವಥ್ ಅವ್ರು ಕೂತ್ಕೊಳ್ಳಿ.
ಹಾಳು ಮಾಡ್ತಕ್ಕಂಥ
ಆಯ್ತಲ್ಲ, ಮಾತಾಡಿ.
ಈಗ ಎಲ್ಲಿಗೆ ಹೋದ್ರು
ಆಯ್ತು, ಯಾಕೆ ನೀವು ಅನಗತ್ಯ ಮಾತಾಡ್ಬೇಕು?
ಮಾತಾಡಿ, ಸಬ್ಜೆಕ್ಟ್ ಮಾತಾಡಿ.
ಆಯ್ತು, ಕೂತ್ಕೊಳ್ಳಿ ಈಗ.
ಇರ್ತಕ್ಕಂಥವ್ರು
ಕೂಡ್ಸ್ಕೊಂಡು ಏನ್ ಹೇಳಿದ್ದು ಸ್ವಲ್ಪ ನೆನಪಿಸ್ಕೊಳ್ಳಿ.
ಶ್ರೀನಿವಾಸ್,
ಸ್ವಾಮಿ ಕೇಳ್ತಾ ಇದ್ದೀರಾ?
ಶ್ರೀನಿವಾಸ್ ಅವರೇ,
ಅಯ್ಯೋ ಅಯ್ಯೋ ಅಯ್ಯೋ, ನುಡಿ ಮುತ್ತು ಕೇಳ್ಕೊಳ್ತಾ ಇದೀನಿ.
ಆಯ್ತು, ಕೂತ್ಕೊಳ್ಳಿ ಅವರೇ.
ಏನಿದ್ರು ಚರ್ಚೆ ಮಾಡೋಣ, ಅದಕ್ಕೆ ಯಾಕೆ?
ಕೂತ್ಕೊಳ್ಳಿ.
ಹಿಟ್ ಅಂಡ್ ರನ್ ಕೇಸ್ ಅಲ್ಲ ಇದು.
ಆಯ್ತು, ಕೂತ್ಕೊಳ್ಳಿ.
ಇದು ಹಿಟ್ ಅಂಡ್ ರನ್ ಅಲ್ಲ.
ಆಯ್ತು, ನೋಡುವಾಗ ಕೂತ್ಕೊಳ್ಳಿ.
ಅಲ್ಲ, ಇವರು ಅಲ್ಲಿ ಶಿಕ್ಷಣ ಸಚಿವರು ಸಮರ್ಥರಿದ್ದಾರೆ, ಇವ್ರು ಸಹಾಯ ಬೇಕು ಅವ್ರಿಗೆ.
ಆಯ್ತು, ನೀವು ಒಂದ್ ನಿಮಿಷ ಕೂತ್ಕೊಳ್ಳಿ. ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ. ಅಲ್ಲಿ ಶಾಸಕರು ಪ್ರಶ್ನೆ ಕೇಳ್ತಾ ಇದ್ರು.
ಅಲ್ಲ ಅಲ್ಲ, ಇವ್ರಿಗೆ ಅವ್ರ ಸಹಾಯ ಬೇಕಿಲ್ಲ, ಅವ್ರ ಸಮರ್ಥರಿದ್ದಾರೆ, ಮಾತಾಡ್ತಾರೆ.
ಆಯ್ತು, ನೀವು ಯಾಕೆಲ್ಲ ಚರ್ಚೆ ಮಾಡ್ತೀರಿ? ಕೂತ್ಕೊಳ್ಳಿ ನೀವು.
ಇವ್ರ ಪಾಪ ಎಲ್ಲ.
ಅಶ್ವತ್ಥ ತಾವು ಕೂತ್ಕೊಳ್ಳಿ, ನೀವು ಅನಗತ್ಯ ನಿಲ್ಬೇಡಿ. ನೀವು ನಿಂತ ಕಾರಣ ಚರ್ಚೆ ಬಂತಲ್ಲ. ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಆಯ್ತು, ಸುತ್ತ ಕೂತ್ಕೊಳ್ಳಿ. ಆಯ್ತು, ಸುಮ್ ಕೂತ್ಕೊಳ್ಳಿ ಒಮ್ಮೆ. ಆಯ್ತು, ಕೂತ್ಕೊಳ್ಳಿ. ಸಿದ್ದು ಸವದಿ ಅವರು ಈಗ ಉತ್ತರ ಕೊಟ್ಟಿದ್ದಾರೆ, ಪರಿಶೀಲನೆಯಲ್ಲಿದೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಬೇಡಪ್ಪ.
ಯಾರು ಕೂಡ ಆತಂಕ ಪಡದ ವಿಚಾರ ಬೇಡ, ಶಾಸಕ ಆತಂಕ ಪಡಬೇಡಿ ಅಂತ ಸ್ಪಷ್ಟ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ವಿಶ್ವವಿದ್ಯಾಲಯ
ಸೌದಿ ಅವರೇ,
ಒಂದು ಉತ್ತರ ಕೊಟ್ಬಿಡ್ರಿ.
ಮಾನ್ಯ ಸಭಾಧ್ಯಕ್ಷರೇ,
ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಅವಕಾಶ ಕೊಡಿ ಸಭಾಧ್ಯಕ್ಷ, ಒಂದೇ ಒಂದ್ ನಿಮಿಷ.
ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ. ಅವರು ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ಯಾವ್ದು ಆತಂಕ ಪಡಬೇಡಿ.
ಇಲ್ರಿ, ನಮ್ ತಾಲೂಕಿನಾಗ ಒಂದೇ
ನೀವು ಕೇಳಿಲ್ಲ ಅಂತ ನಾವೇನ್ ಮಾಡುದು? ಅವ್ರು ಹೇಳಿದ್ದಾರೆ,
ಓ
ಏನ್ ಮಾಡೋದು?
ಕೂತ್ಕೊಳ್ಳಿ ಈಗ ನೀವು ಕೂತ್ಕೊಳ್ಳಿ.
ತಾಲೂಕು. ಇರೋ ಇರೋ ಒಂದ್ ನಿಮಿಷ, ನಾನು ಮಾತಾಡ್ಮೇಲೆ ಮಾತಾಡು.
ಹೇಳ್ರಿ, ಹೇಳಿ ಹೇಳಿ ಬಿಡ್ರಿ.
ಒಂದ್ ನಿಮಿಷ ಇರು, ಒಂದೇ ಒಂದ್ ನಿಮಿಷ ಇರು.
ಒಂದ್ ನಿಮಿಷ
ಮಾನ್ಯ ಸಭಾಧ್ಯಕ್ಷ, ಒಂದೇ ಒಂದ್ ಒಂದೇ ಒಂದ್
ಬಿಟ್ರು.
ಒಂದ್ ಅರ್ಧ ಗಂಟೆ ಚರ್ಚೆ ಕೊಡಿ
ಸಭಾಧ್ಯಕ್ಷ,
ಆಯ್ತು, ಮಾತಾಡ್ತದ, ಕೂತ್ಕೊಳ್ಳಿ.
ಅಧ್ಯಕ್ಷರೇ. ಅಲ್ಲ.
ಆಯ್ತು, ನಾಳೆಗೆ ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿ.
ಸಭಾಧ್ಯಕ್ಷ, ಮಾನ್ಯ
ಆಯ್ತು, ಬಜೆಟ್ ಮಾತಾಡುವಾಗ ಮಾತಾಡಿ.
ಸಭಾಧ್ಯಕ್ಷರೇ, ಈಗ ಬಿಜೆಪಿ ಅವರು ಯೂನಿವರ್ಸಿಟಿಗಳು ಬೇಕಾಬಿಟ್ಟಿ ಕೊಟ್ಬಿಟ್ಟು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಹಳ ಗಲಾಟೆ ನಡೀತಾ ಸಭಾಧ್ಯಕ್ಷರೇ. ಇಲ್ಲಿ ಊರೂರಿಗೆ ಒಂದು ಯೂನಿವರ್ಸಿಟಿ ಮಾಡ್ಬಿಟ್ಟವ್ರೆ. ದಯವಿಟ್ಟು ಹೆಬ್ಬಾಳ ಕ್ಷೇತ್ರಕ್ಕೆ ಒಂದು ಯೂನಿವರ್ಸಿಟಿ ಕೊಡ್ರು ಅಂತ ಬಹಳ ಬೇಡಿಕೆ ಐತೆ ಸಭಾಧ್ಯಕ್ಷರೇ.
ಆ ಹಿಂದಿತ್ತಲ್ಲ ಯೂನಿವರ್ಸಿಟಿ ಗೌರವ ಇವತ್ತು ಹಾಳಾಗೋಗಿದೆ.
ಹೆಬ್ಬಾಳಕ್ ಆದ್ರಿಂದ ಏನಾದ್ರೂ ರೂಲ್ಸ್ ಮಾಡಾಗಿದ್ರೆ ಎಲ್ಲಾ ಕಾನ್ಸ್ಟಿಟ್ಯೂನ್ಸಿ ವೈಸ್ ಒಂದೊಂದು
ಆ
ಆಯ್ತು, ಬಜೆಟ್ ಅಲ್ಲಿ ಡಿಸ್ಕಷನ್ ಮಾಡಿ.
ಯೂನಿವರ್ಸಿಟಿ ಕೊಡ್ರಿ, ವಾರ್ಡ್ ವೈಸ್ ತಾಲೂಕ್ ವೈಸ್ ಸಭಾಧ್ಯಕ್ಷರೇ.
ಯೂನಿವರ್ಸಿಟಿ ಗೌರವನ ಹಾಳು ಮಾಡಿ ಹಾಕಿದ್ದಾರೆ. ನಮ್ಮ ಅಶ್ವಥ್ ನಾರಾಯಣ ಅವರು ಒಳ್ಳೆ ಉದ್ದೇಶದಿಂದ
ಈಗ ಅವರು ಹೇಳಿದ್ರು, ನಮ್ಮ MLA ಅವ್ರು ಕರೆಕ್ಟ್
ಓಕೆ,
ತೊಂದರೆ ತರ್ಲಿಲ್ಲ.
ಐತೆ. ಅಣ್ಣ ಒಂದ್ ನಿಮಿಷ ಇರೋಣ.
ಆ ಯೂನಿವರ್ಸಿಟಿ ನಿಜವಾಗ್ಲೂ ಹಿಂದಿದ್ದ ಘನತೆ ಗೌರವನ
ಏ ಶಿವಲಿಂಗಣ್ಣ ಒಂದ್ ನಿಮಿಷ ಇರು.
ಆಯ್ತು ಶಿವಲಿಂಗ ಅವ್ರೆ,
ಕಾಪಾಡ್ಬೇಕು.
ಸಭಾಧ್ಯಕ್ಷರೇ,
ಯೂನಿವರ್ಸಿಟಿಗಳ ಘನತೆ ಗೌರವ ಇತ್ತಲ್ಲ, ಅದನ್ನ ಎತ್ತಿಡಿಬೇಕು.
ಓಕೆ, ಆಯ್ತು. ನಿನ್ನ
ಸಭಾಧ್ಯಕ್ಷರೇ, ಈಗ ಮಾನ್ಯ ಅಶ್ವತ್ಥ ಇಲ್ಲ ಸಭಾಧ್ಯಕ್ಷರೇ, ಬೇಡಿಕೆ ಐತೆ, ಎಲ್ಲಾ ಕಾನ್ಸ್ಟಿಟ್ಯೂನ್ಸಿಗೆ ಒಂದೊಂದ್ ಕೊಟ್ಬಿಡ್ರಿ ಅಲ್ಲ, ಅಟ್ಲೀಸ್ಟ್ ಯಲಂಕಕ್ಕೊಂದು, ಆಮೇಲೆ ನಮ್ ಬೀಗರು ಕೇಳ್ತಾವ್ರೆ, ಯಲಂಕಕ್ಕೊಂದ್ ಕೇಳ್ತಾವ್ರೆ.
ಆಯ್ತು ಸುರೇಶ್, ತೊಂದ್ರೆ ಇಲ್ಲ. ಹೆಬ್ಬಾಳ್ಗೆ ಯೂನಿವರ್ಸಿಟಿ ಬೇಕಾದ್ರೆ ಕೇಳಿ ಕೊಡ್ತಾರೆ ಈಗ ಅವರು. ಓಕೆ, ಈಗ ಶೇಖರ್ ಅವರೇ ಮಂತ್ರಿ ಮಾತಾಡಿ. ಇದ್ದುವೆ ಮುಚ್ಚಕತ್ರಿ, ಇನ್ನು ಎಲ್ಲಿಂದ ಕೊಡ್ತಾರಪ್ಪ?
ಏ ಇರಪ್ಪ ಒಂದ್ ನಿಮಿಷ, ಇದಕ್ಕೇನೋ ಒಂದ್ ಹಾಕಂತಲ್ಲ, ಅವ್ರ ಕೈಲಿ ಹೇಳ್ಸಿ ಸಭಾಧ್ಯಕ್ಷರೇ.
ಆಯ್ತು, ಮಾತಾಡಿ ಮಾತಾಡ್ಲಿ. ಆಯ್ತು, ಮಾತಾಡಿ ಅವರು ಮಾತಾಡಿ ಸರ್.
ಹೇಳಂಗಿದ್ರೆ ಮುಚ್ಚ್ರಿ, ಇಲ್ಲ ಅಂದ್ರೆ ಎಲ್ಲಾ ಯೂನಿವರ್ಸಿಟಿ ಒಂದೊಂದ್ ಕೊಡ್ರಿ, ಅವ್ರಿಗೂ ಅವ್ರ ಕೈಲಿ ಹೇಳ್ಸ್ರಿ ಅಟ್ಲೀಸ್ಟ್.
ಆಯ್ತು,
ಈಗ
ದಯವಿಟ್ಟು ನೋಡಿ, ಉತ್ತರ ಕೊಡ್ತಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಬಾಲ ನೋಡಿ, ಒಂದ್ ಸೆಕೆಂಡ್ ಮಂತ್ರಿ ಅವರೇ, ಒಂದ್ ಸೆಕೆಂಡ್, ಬಹಳ ಇಂಪಾರ್ಟೆಂಟ್ ವಿಷಯ, ಒಂದ್ ಸೆಕೆಂಡ್.
ಸನ್ಮಾನ್ಯ ಸಭಾಧ್ಯಕ್ಷರೇ.